ನಮಸ್ಕಾರ, G four ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ವಿಶಾಲ ಚನ್ನರಾಯಪಟ್ಟಣಕ್ಕೆ ಆಧುನಿಕ ಒಳಚರಂಡಿ ವ್ಯವಸ್ಥೆ, ಒಳಚರಂಡಿ ಮಂಡಳಿಗೆ ಅನುಮೋದನೆ, ಕ್ಯಾಬಿನೆಟ್ನಲ್ಲಿ ಒಪ್ಪಿಗೆ ಪಡೆದು ಜಾರಿ. ಇದರಿಂದ ಪಟ್ಟಣದ ನಾಲ್ಕು ದಿಕ್ಕಿನಲ್ಲಿಯೂ ಒಳಚರಂಡಿ ಸಂಸ್ಕರಣೆ ವ್ಯವಸ್ಥಿತ ರೀತಿಯಲ್ಲಿ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಪಟ್ಟಣದ ಅಂಬಿಕಾನಗರದಲ್ಲಿ ನದಿ ಮೂಲದಿಂದ ಕುಡಿಯುವ ನೀರು ಕಲ್ಪಿಸುವ ಯೋಜನೆ ಜಾರಿ ವೇಳೆ ಹೇಳಿಕೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮೇಲೆ ಸದಸ್ಯರಿಂದ ಹಲ್ಲೆ, ಕರ್ತವ್ಯಕ್ಕೆ ಅಡ್ಡಿ ಎಂದು ಆರೋಪಿಸಿ ದೂರು ದಾಖಲು ಮಾಡಿದ ತಾಲೂಕಿನ ಸಾತೇನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಲ್ಲೆಕೋರ ಬಂಧನವಾಗಿಲ್ಲದನ್ನ ಖಂಡಿಸಿ ತಾಲೂಕಿನ ಎಲ್ಲ ಪಿಡಿಒಗಳು ಮತ್ತು ಪಂಚಾಯಿತಿ ಸದಸ್ಯರಿಗೆ ಇಒಗೆ ಮನವಿ ಸಲ್ಲಿಕೆ. ತಾಲೂಕಿನ ಬಾಗೂರು ಪಿಎಸಿಸಿಎಸ್ಗೆ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತರಾದ ಡಿಎನ್ ಬಸವರಾಜ್ ಮತ್ತು ಉಪಾಧ್ಯಕ್ಷರಾಗಿ ಗಂಗಾಧರ್ ಆಯ್ಕೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಬಾಗೂರು ಹೋಬಳಿ ಜೆಡಿಎಸ್ ಮುಖಂಡರಿಂದ ಅಭಿನಂದನೆ. ಸೊಸೈಟಿಯ ಅಭಿವೃದ್ಧಿಗೆ ಆದ್ಯತೆ ಎಂದ ನೂತನ ಅಧ್ಯಕ್ಷರು. ವಾರ್ತೆಗಳ ವಿವರ. ವೇಗವಾಗಿ ಬೆಳೆಯುತ್ತಿರುವ ಪಟ್ಟಣಕ್ಕೆ ತುರ್ತು ಅಗತ್ಯವಿರುವ ಒಳಚರಂಡಿ ಕಲ್ಪಿಸುವ ಕಾಮಗಾರಿಗೆ ಒಳಚರಂಡಿ ಮಂಡಳಿಯಿಂದ ಅನುಮೋದನೆ ದೊರೆತಿದೆ. ಈ ಮೂಲಕ ಬಹಳ ದಿನಗಳ ಬೇಡಿಕೆಯೊಂದು ಈಡೇರುವ ಕಾಲ ಸನ್ನಿಹಿತವಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಪಟ್ಟಣದ ವಾರ್ಡ್ ನಂಬರ್ ಒಂದರಲ್ಲಿನ ಅಂಬಿಕಾನಗರದಲ್ಲಿ ಗುರುವಾರ ಈ ಭಾಗದ ನಿವಾಸಿಗಳಿಗೆ ಹೇಮಾವತಿ ನದಿ ನೀರು ಸರಬರಾಜು ಉದ್ಘಾಟನೆಯನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ತುಂಬಾ ಹಳೆಯದಾದ ಒಳಚರಂಡಿ ಕಾಮಗಾರಿಯ ಪರಿಣಾಮ ಅಂದು ಅಳವಡಿಸಿದ ಪೈಪ್ ಶಿಥಿಲವಾಗಿದೆ. ಅಧಿಕ ಸಂಖ್ಯೆಯಲ್ಲಿ ಮ್ಯಾನ್ಹೋಲ್ಗಳಿದ್ದು ಅವುಗಳು ದುಸ್ಥಿತಿಯಲ್ಲಿವೆ. ಹೀಗಾಗಿ ಇರುವ ಒಳಚರಂಡಿಯಲ್ಲಿ ತ್ಯಾಜ್ಯ ಸರಾಗವಾಗಿ ಹರಿಯದಂತಾಗಿದೆ. ಮಳೆಗಾಲದಲ್ಲಂತೂ ಮ್ಯಾನ್ಹೋಲ್ ಮೂಲಕ ಕೊಳಚೆ ನೀರು ಹೊರಚುಮ್ಮುತ್ತಿದೆ. ಐವತ್ತು ವರ್ಷಗಳ ದೂರದೃಷ್ಟಿಯನ್ನಿಟ್ಟುಕೊಂಡು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಭಾಗದಲ್ಲಿ ವೆಟ್ವೆಲ್ಗಳು ನಿರ್ಮಾಣ ಮಾಡಿ ಒಳಚರಂಡಿ ಕಾಮಗಾರಿ ಕೈಗೊಳ್ಳಬೇಕು. ಮ್ಯಾನ್ಹೋಲ್ ನಿರ್ಮಾಣದಲ್ಲೂ ಆಧುನಿಕ ತಂತ್ರಜ್ಞಾನ ಅಳವಡಿಸಬೇಕೆಂಬ ಉದ್ದೇಶದಿಂದ ಹತ್ತು ಲಕ್ಷ ರು ವೆಚ್ಚದಲ್ಲಿ ಅಂದಾಜು ವೆಚ್ಚವನ್ನು ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಸಿ ಮಾನ್ಯ ನಗರಾಭಿವೃದ್ಧಿ ಸಚಿವರಿಗೆ ಮಂಜೂರು ಮಾಡಿಕೊಡುವಂತೆ ಮನವಿ ಸಲ್ಲಿಸಲಾಗಿತ್ತು. ಬಹುದಿನಗಳಿಂದ ಸಮಸ್ಯೆಯೇ ಉಳಿದಿರುವ ಪಟ್ಟಣದ ಒಳಚರಂಡಿ ಕಾಮಗಾರಿಗೆ ಮುಕ್ತಿ ದೊರೆಯುವ ಕಾಲ ಸನ್ನಿಹಿತವಾಗಿದೆ. ಒಳಚರಂಡಿ ಕಾಮಗಾರಿಗೆ ನೂರ ಇಪ್ಪತ್ತೇಳು ಕೋಟಿ ರು ಒಳಚರಂಡಿ ಮಂಡಳಿಯಿಂದ ಅನುಮೋದನೆ ದೊರೆತಿದ್ದು, ಕ್ಯಾಬಿನೆಟ್ನಲ್ಲಿ ಅನುಮೋದನೆ ದೊರೆಯಬೇಕಾಗಿದೆ ಎಂದರು. ಚನ್ನರಾಯಪಟ್ಟಣ ಬಹುತೇಕ ಬಡಾವಣೆಗಳಿಗೆ ನದಿಯ ಮೂಲದಿಂದಲೇ ಕುಡಿಯುವ ನೀರು ಸರಬರಾಜು ಮಾಡುತ್ತಿದ್ದು, ಇಪ್ಪತ್ತೈದು ಲಕ್ಷ ರು ವೆಚ್ಚದಲ್ಲಿ ಅಂಬಿಕಾನಗರ, ಗುರುಮಾರನಹಳ್ಳಿ, ಕಿಶೋರ್ ಲೇಔಟ್, ಚಾಮುಂಡಿಹಳ್ಳಿ ಗೇಟ್ನಿಂದ ನದಿ ಮೂಲದ ಕುಡಿಯುವ ನೀರಿನ ಸಂಪರ್ಕಕ್ಕೆ ಪೈಪ್ಲೈನ್ ಕಾಮಗಾರಿ ಪೂರ್ಣಗೊಂಡಿದ್ದು, ಕುಡಿಯುವ ನೀರಿನ ಸರಬರಾಜಿಗೆ ಚಾಲನೆ ನೀಡಿದ್ದು, ಈ ಬಡಾವಣೆಯ ನಿವಾಸಿಗಳ ಬೇಡಿಕೆಯಂತೆ ಈ ಭಾಗದ ಮೂರು ರಸ್ತೆಗಳನ್ನು ಸಿಸಿ ರಸ್ತೆ ಹಾಗೂ ಚರಂಡಿ ಕಾಮಗಾರಿ ಮತ್ತು ಹೈಮಾಸ್ಟ್ ಅಳವಡಿಕೆಗೆ ಕ್ರಮ ಕೈಗೊಳ್ಳಲಾಗುವುದು. ಇಲ್ಲಿನ ರಾಮಮಂದಿರ ನಿರ್ಮಾಣಕ್ಕೆ ಕಳೆದ ಸಾಲಿನಲ್ಲಿ ಅನುಮೋದನೆ ಒದಗಿಸಿದ್ದು, ಮುಂದಿನ ಆರ್ಥಿಕ ವರ್ಷದಲ್ಲಿ ಎರಡೂವರೆ ಲಕ್ಷ ರು ಅನುದಾನವನ್ನು ಒದಗಿಸಿ ರಾಮಮಂದಿರದ ಅಭಿವೃದ್ಧಿಗೆ ಸಹಕರಿಸಲಾಗುವುದೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷ ಸಿಎನ್ ಮೋಹನ್, ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸಿಆರ್ ಸುರೇಶ್, ಮಾಜಿ ಅಧ್ಯಕ್ಷರುಗಳಾದ ಬನಶಂಕರಿ ರಘು, ಜಿಆರ್ ಸುರೇಶ್, ನವೀನ್ ಕುಮಾರ್, ರಾಧಾ ಮಂಜುನಾಥ್, ಸದಸ್ಯರುಗಳಾದ ರಾಮು, ಗಣೇಶ್, ಕವಿತಾ ರಾಜು, ಧರಣೇಶ್, ಮುಖಂಡರಾದ ಜಿಎಂ ಕಿರಣ್ ಅನ್ನು, ಶಿವು, ಜೈರಾಮ್, ಎಲೆ ಕೃಷ್ಣಪ್ಪ, ದಿನೇಶ್, ಲಕ್ಷ್ಮೀನಾರಾಯಣ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಅಂಬಿಕಾ ನಗರ, ಅದೇ ಗುರುಮಾನಹಳ್ಳಿ ಆ ಕಡೆ ಬಡಾವಣೆಗೆ ಈ ಕಿಶೋರ್ ಲೇಔಟ್ ಅಂತ ಏನಿದೆ, ಚಾಮಡೇಳಿ ಗೇಟ್ ಬಡಾವಣೆಗೆ ನದಿ ಮೂಲದ ನೀರನ್ನು ಕುಡಿಯೋ ನೀರಿನ ಒಂದು ಸಂಪರ್ಕಕ್ಕೆ ಇವತ್ತು ಚಾಲನೆಯನ್ನು ನೀಡಿದ್ದೇವೆ. ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿನ ಪೂರ್ಣಗೊಂಡು ಎಲ್ಲ ಪೈಪ್ಲೈನ್ ವಗೈರೆ ಎಲ್ಲ ಕೂಡ ಆಗಿದೆ. ದಿನೇಶು ಕೂಡ ಇದ್ದಾರೆ. ಅದ್ರ ಜೊತೆಗೆ ಇಲ್ಲೊಂದು ಮೂರು ರಸ್ತೆಗಳು ಕಾಂಕ್ರೀಟ್ ರಸ್ತೆ ಆಗಬೇಕು ಅಂತ ಕೂಡ ಮನವಿ ಮಾಡಿದ್ದೀರಿ. ಖಂಡಿತ ಅದಕ್ಕೆ ಆದ್ಯತೆ ನೀಡಿ ಮಾಡಿಸ್ಕೊಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಕೆಲವು ಡ್ರೈನು ರೋಡ್ ಇದೆ, ಅದು ಕೂಡ ಮಾಡುವಂಥದ್ದು. ಅದ್ರ ಜೊತೆಯಲ್ಲಿ ಹಿಂದೆ ಈ ದೇವಸ್ಥಾನಕ್ಕೂ ಕೂಡ ಸ್ವಲ್ಪ ಗ್ರ್ಯಾಂಟ್ ಕೊಟ್ಟಿದ್ದೆ, ಇನ್ನೂ ಒಂದು ಎರಡೂವರೆ ಲಕ್ಷಕ್ಕೆ ಅನುದಾನ ಹಾಕ್ಕೊಡ್ತೀನಿ, ಇದು ಯಾವ ಯಾವ ರೀತಿ ಬೇಕು ಅದಕ್ಕೆ ಟೆಂಡರ್ಸ್ ಹಾಕಿ ಅದು ಕೂಡ ಮಾಡ್ಕೊಳ್ಳಿ ಅಂತ ಕೂಡ ಹೇಳಿ, ಇವತ್ತು ಚನ್ನರಾಯಪಟ್ಟಣ ನಗರಕ್ಕೆ ಬಹುತೇಕ ಎಲ್ಲ ಕಡೆ ಕುಡಿಯೋ ನೀರಿಗೆ ನದಿ ಮೂಲದಿಂದನೇ ನಾವು ಇವತ್ತು ಅವಕಾಶವನ್ನು ವಿಶೇಷವಾಗಿ ಕಲ್ಪಿಸ್ಕೊಟ್ಟಿದ್ದೀವಿ. ಈಗ ಮೊದಲು ಹಂತ ಹಂತವಾಗಿ ಕೆಲವು ಕಡೆ ಡ್ಯೂ ಇತ್ತು, ಅವೆಲ್ಲ ಕಡೆ ಗಮನ ಹರಿಸಿದ್ದೇವೆ. ಇನ್ನೂ ಕೂಡ ಎಲ್ಲೆಲ್ಲಿ ನದಿ ನೀರು ಹೋಗೋದಕ್ಕೆ ತೊಂದರೆ ಆಗಿದೆ ಅದನ್ನು ಕೂಡ ಪರಿಹರಿಸ್ತಕ್ಕಂಥದಕ್ಕೆ ಅವಕಾಶ ಕೂಡ ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ನೂರ ಇಪ್ಪತ್ತೇಳು ಕೋಟಿಗೆ ಏನು ನಮ್ಮ ಒಳಚರಂಡಿ ವ್ಯವಸ್ಥೆಗೆ ಹಿಂದೆ ಸರ್ವೆ ಮಾಡಿಸಿ ಕೊಟ್ಟಂಥ ಸಂದರ್ಭದಲ್ಲಿ ಬೋರ್ಡ್ ಅಪ್ರೂವ್ ಮಾಡಿಕೊಟ್ಟಿದೆ. ಬೋರ್ಡು ಅಂದರೆ ಈಗ ಕ್ಯಾಬಿನೆಟಲ್ಲಿ ಡಿಸಿಷನ್ ಆಗೋದು ಬಾಕಿ ಇದೆ. ನೂರ ಇಪ್ಪತ್ತೇಳು ಕೋಟಿ ಅದೇನು ಕೃಷ್ಣೇಗೌಡರು ಕೂಡ ಎಲ್ಲರೂ ಕೂಡ ಇದ್ದಾರೆ. ಏಕೆಂದರೆ ಅದು ನಾಲ್ಕು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದಲ್ಲಿ ಒಂದು ವೆಟ್ವೆಲ್ ಮಾಡಿ ಹೈಟೆಕ್ ಲೆಕ್ಕದಲ್ಲಿ ಒಂದು ಒಳಚರಂಡಿ ಮಂಡಳಿಗೆ ಇವತ್ತು ಅಂದಾಜು ಪಟ್ಟಿಯನ್ನು ತಯಾರಿಸಿ ಇವತ್ತು ಮಂಜೂರಿ ಹಂತದಲ್ಲಿದೆ. ಮಾನ್ಯ ನಗರಾಭಿವೃದ್ಧಿ ಸಚಿವರು ಇದಕ್ಕೆ ಕ್ಯಾಬಿನೆಟ್ನಲ್ಲಿ ಅನುಮೋದನೆ ಕೊಡಿಸ್ಬೇಕು ಅಂತ ನಾನು ಒತ್ತಾಯವನ್ನು ಕೂಡ ಮಾಡ್ತಾ ಕಳೆದ ವರ್ಷನೂ ಕೂಡ ಅವ್ರನ್ನ ಮೂರ್ನಾಲ್ಕು ಬಾರಿ ಭೇಟಿ ನೀಡಿದೆ. ಈಗಲೂ ಕೂಡ ಏಪ್ರಿಲ್ ಹೊಸ ವರ್ಷ ಆರ್ಥಿಕ ವರ್ಷ ಪ್ರಾರಂಭ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ.
ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಸಾತೇನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಿವಿ ಅರುಣ್ ಕುಮಾರ್ ಎಂಬುವವರ ಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿಎನ್ ಲೋಕೇಶ್ ಎಂಬಾತ ಹಲ್ಲೆ ಮಾಡಿದ್ದಾರೆ. ಹಲ್ಲೆಗಾರರ ವಿರುದ್ಧ ಪ್ರಕರಣ ದಾಖಲಿಸಿದ್ದರೂ ಕ್ರಮಕ್ಕೆ ಮುಂದಾಗದಿರುವುದನ್ನು ಖಂಡಿಸಿ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಪಿಡಿಒಗಳು ಮತ್ತು ಪಂಚಾಯಿತಿ ನೌಕರರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು.
ಕರ್ತವ್ಯ ನಿರ್ವಹಿಸುತ್ತಿರುವ ವೇಳೆ ಏಕಾಏಕಿ ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯ ಪಿಡಿಒ ಮೇಲೆ ಹಲ್ಲೆ ಮಾಡಿರುವುದು ಖಂಡನೀಯ. ಏನೇ ಸಮಸ್ಯೆ ಇದ್ದರೂ ಕೂತು ಇಲ್ಲವೇ ಮೇಲಧಿಕಾರಿಗಳ ಗಮನಕ್ಕೆ ತಂದು ಬಗೆಹರಿಸಿಕೊಳ್ಳಬಹುದಾದ ವಿಷಯಕ್ಕೆ ಒಬ್ಬ ನೌಕರನ ಮೇಲೆ ಹಲ್ಲೆ ಮಾಡಿರುವುದು ಖಂಡನೀಯ. ಹಲ್ಲೆ ಮಾಡಿದ ವ್ಯಕ್ತಿಯ ವಿರುದ್ಧ ಗ್ರಾಮಾಂತರ ಠಾಣೆಯಲ್ಲಿ ದೂರು ನೀಡಿ ಎಫ್ಐಆರ್ ಆಗಿದ್ದರೂ ಪೊಲೀಸ್ನವರು ಹಲ್ಲೆಕಾರನ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲವೆಂದು ಆರೋಪಿಸಿ ತಾಲೂಕಿನ ನಲವತ್ತೊಂದು ಪಂಚಾಯಿತಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಪಂಚಾಯಿತಿ ನೌಕರರು ಮತ್ತು ಸಿಬ್ಬಂದಿ ವರ್ಗ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಸೇರಿ ತಪ್ಪಿತಸ್ಥ ಸದಸ್ಯನ ಮೇಲೆ ಕಾನೂನಿನ ರೀತಿಯಲ್ಲಿ ಕ್ರಮವಾಗಬೇಕೆಂದು ಆಗ್ರಹಿಸಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಕುರಿತಾಗಿ ಹಲ್ಲೆಗೊಳಗಾದ ಪಿಡಿಒ ಬಿವಿ ಅರುಣ್ ಕುಮಾರ್ ಮಾತನಾಡಿ, ಪಂಚಾಯಿತಿ ಕಚೇರಿಯಲ್ಲಿ ನಾನು ಕರ್ತವ್ಯ ನಿರ್ವಹಿಸುತ್ತಿರುವ ವೇಳೆ ಏಕಾಏಕಿ ಬಂದ ಸದಸ್ಯ ವಾರನಹಳ್ಳಿ ಗ್ರಾಮದ ಬಿಎನ್ ಯೋಗೇಶ್ ಮಾರ್ಚ್ ಇಪ್ಪತ್ತೈದರ ಬುಧವಾರದಂದು ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಬಂದು ತಲೆಗೆ ಮತ್ತು ಬೆನ್ನಿಗೆ ಬಲವಾಗಿ ಕೈಯಿಂದ ಹೊಡೆದು ಕೆಳಕ್ಕೆ ತಳ್ಳಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದರು. ಆ ಸಮಯಕ್ಕೆ ಸ್ಥಳದಲ್ಲಿದ್ದ ಕೆಲವರು ಯೋಗೇಶ್ನನ್ನ ತಡೆದು ಹೆಚ್ಚಿನ ಅನಾಹುತವನ್ನ ತಪ್ಪಿಸಿದ್ದಾರೆ. ಇಷ್ಟಕ್ಕೆ ತೃಪ್ತಿಯಾಗದ ಆತ ಹೊರಗೆ ಹೋಗಿ ತನ್ನ ಕಾರಿನಿಂದ ಟೈರ್ ಬಿಚ್ಚುವ ಜಾಕ್ ರಾಡ್ ತೆಗೆದುಕೊಂಡು ಬಂದು ಹಲ್ಲೆಗೆ ಮುಂದಾದರು. ಆಗ ಅಲ್ಲೇ ಇದ್ದ ಕೆಲ ಸದಸ್ಯರು ಮತ್ತು ನೌಕರರು ಯೋಗೇಶ್ನನ್ನ ತಡೆದು ನನ್ನ ಪ್ರಾಣವನ್ನ ಉಳಿಸಿದ್ದಾರೆ. ಅಕ್ಕಪಕ್ಕದಲ್ಲಿ ಯಾರೂ ಇಲ್ಲದಿದ್ದರೆ ನನ್ನ ಪ್ರಾಣಕ್ಕೆ ಹಾನಿಯಾಗುತ್ತಿತ್ತು. ಈ ಕುರಿತಾಗಿ ಮಾರನೇ ದಿನ ಇಪ್ಪತ್ತಾರರ ಬುಧವಾರದಂದು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದರೂ ಪೊಲೀಸ್ನವರು ಕ್ರಮಕ್ಕೆ ಮುಂದಾಗಿಲ್ಲವೆಂದು ಆರೋಪಿಸಿದರು. ಮಾಜಿ ಸೈನಿಕ ಹಾಲಿ ಪಿಡಿಒ ಬಸವರಾಜ್ ಮಾತನಾಡಿ, ಸೈನಿಕನಾಗಿ ದೇಶ ಸೇವೆ ಮಾಡಿ ಇದೀಗ ಗ್ರಾಮಗಳ ಅಭಿವೃದ್ಧಿ ಆಸೆಯಿಂದ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ನೌಕರನ ಮೇಲೆ ಮಾಡಿರುವುದು ಹಲ್ಲೆ ಖಂಡನೀಯ. ಇದಕ್ಕಾಗಿ ಜಿಲ್ಲಾ ಮಾಜಿ ಸೈನಿಕರ ಸಂಘ, ಸರ್ಕಾರಿ ನೌಕರರ ಸಂಘ ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ನೌಕರರ ಸಂಘ ಘಟನೆಯನ್ನ ಖಂಡಿಸಿ ಹಲ್ಲೆ ಮಾಡಿರುವ ವ್ಯಕ್ತಿಯ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಮನವಿಯನ್ನ ಸಲ್ಲಿಸಲಾಗಿದೆ. ಆತ ಹಲ್ಲೆ ಮಾಡಿರುವ ಘಟನೆ ಕಚೇರಿಯಲ್ಲಿ ಅಳವಡಿಸಲಾಗಿರುವ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇದನ್ನ ಸಾಕ್ಷಿಯಾಗಿ ಪರಿಗಣಿಸಿ ಪೊಲೀಸ್ನವರು ಯೋಗೇಶ್ನನ್ನ ಬಂಧಿಸಬೇಕು. ಇಲ್ಲದಿದ್ದರೆ ಎಲ್ಲ ಪಂಚಾಯಿತಿ ನೌಕರರು ಕರ್ತವ್ಯಕ್ಕೆ ಗೈರಾಗಿ ಧರಣಿ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿ ಮನವಿಯನ್ನ ಸಲ್ಲಿಕೆ ಮಾಡಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್ ರವರು ಎಲ್ಲ ಪಿಡಿಒಗಳು ಸೇರಿ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಮನವಿಯನ್ನ ಸಲ್ಲಿಸಿದ್ದಾರೆ. ಈ ಮನವಿಯನ್ನ ಸಂಬಂಧಿಸಿದ ಪೊಲೀಸ್ ಇಲಾಖೆ ಕಳುಹಿಸಿಕೊಡುವುದರ ಜೊತೆಗೆ ನಡೆದಿರುವ ಘಟನೆಯ ವಿಷಾದತೆ ಇದ್ದು ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ತಾವು ವೈಯಕ್ತಿಕವಾಗಿ ಆಗ್ರಹಿಸುತ್ತೇನೆ ಎಂದರು.
ಹಾಸನ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಸಾತನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಿರೋಂತಹ ನಮ್ಮ ಅರುಣ್ ಕುಮಾರ್ ಅವರಿಗೆ ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಸಮಯದಲ್ಲಿ ದೈಹಿಕ ಹಲ್ಲೆ ಮಾಡಿ ಅವರಿಗೆ ಪ್ರಾಣಾಂತಿಕ ಹಲ್ಲೆನೂ ಮಾಡಿರ್ತಾರೆ ಹಾಗೂ ಅವಾಚ್ಯ ಶಬ್ದಗಳಿಂದ ತೊಡಕು ಮಾಡಿರ್ತಾರೆ, ಬೈದು ಇರ್ತಾರೆ, ಹಾಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿರ್ತಾರೆ. ಇದು ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ನಡೀತಾ ಇರೋ ವಿಷಯಗಳು ಆಗ್ಬಿಟ್ಟಿದೆ ಪ್ರತಿದಿನ. ಅದರಲ್ಲೂ ಕೂಡ ಜನಪ್ರತಿನಿಧಿಗಳಾಗಿ ಅವರೇ ಒಬ್ಬ ಅಧಿಕಾರಿ ಮೇಲೆ ಹಲ್ಲೆ ಮಾಡಿರೋದು ಇದು ಖಂಡನೀಯ. ಹಾಗಾಗಿ ಇದನ್ನು ಖಂಡಿಸ್ತಾ ಎಲ್ಲ ಗ್ರಾಮ ಪಂಚಾಯತಿಯ ತಾಲೂಕಿನ ನಲವತ್ತೊಂದು ಗ್ರಾಮ ಪಂಚಾಯತಿಯ ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇವತ್ತು ಇ ಒ ಸಾಹೇಬರಿಗೆ ನಾವು ಕಾರ್ಯನಿರ್ವಹಣಾ ಅಧಿಕಾರಿ ತಾಲೂಕು ಪಂಚಾಯತಿಯವರಿಗೆ ಒಂದು ಕಾರ್ಯ ಕಾರ್ಯದರ್ಶಿಗಳು ಹಾಗೂ ಎಸ್ ಡಿ ಎಗಳು ಎಲ್ಲ ಸಿಬ್ಬಂದಿಗಳು ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲ ಗ್ರಾಮ ಪಂಚಾಯತಿ ವತಿಯಿಂದ ತಾಲೂಕು ಪಂಚಾಯತಿ ವತಿಯಿಂದನೂ ನಾವು ಒಂದು ದೂರನ್ನ ಅರ್ಜಿ ಸಲ್ಲಿಸ್ತಾ ಇದ್ದೀವಿ ತಾಲೂಕು ಪಂಚಾಯತಿ ಯುವ ಯುವ ಅವರವರಿಗೆ.
ಕಾರ್ಯದರ್ಶಿಗಳು, ಎಸ್ ಡಿ ಎಗಳು.
ಇದನ್ನ ಇಪ್ಪತ್ತೈದನೇ ತಾರೀಕು ಅಲ್ಲೇ ಆಗಿರೋದು, ಇಪ್ಪತ್ತಾರನೇ ತಾರೀಕು ಇದು ಎಫ್ I R ಆಗಿರೋದು. ಆದರೆ ಇವತ್ತು ಇಷ್ಟು ದಿನ ಆದರೂ ಕೂಡ ಅವ್ರನ್ನ ಬಂಧಿಸಿಲ್ಲ. ಯಾಕೆಂದರೆ ಒಂದು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ, ಅದನ್ನು ಇದು ಮಾಡ್ಕೊಂಡು ಮತ್ತೆ ದೈಹಿಕ ಹಲ್ಲೆ ಮಾಡಿದ್ದಾರೆ, ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಆ ಆ ಒಂದು ಉದ್ದೇಶದಿಂದ ಎಲ್ಲ ನಾವು ಸೇರಿಕೊಂಡು ಒಗ್ಗಟ್ಟು ಒಗ್ಗಟ್ಟಿನಿಂದ ಸರ್ಕಾರ ಹಾಗೂ ತಾಲೂಕಿನ ಸರ್ಕಾರಿ ನೌಕರರು ಹಾಗೂ ಎಲ್ಲ ಪಿ ಡಿ ಒಸು, ಸೆಕ್ರೆಟರಿಗಳು, ನಂತರ ಎಸ್ ಡಿ ಎಗಳು, ಎಲ್ಲ ಸಿಬ್ಬಂದಿಗಳು ಸೇರ್ಕೊಂಡು ಮತ್ತು ಆಗಿರೋದ್ರಿಂದ ಒಬ್ಬ ಅಧಿಕಾರಿ ಅವರು ಮಾಜಿ ಸೈನಿಕರು ಅವ್ರ ಮೇಲೆ ಹಲ್ಲೆ ಮಾಡಿರೋದ್ರಿಂದ ನಮ್ಮ ಮಾಜಿ ಸೈನಿಕರ ಸಂಘ ತಾಲೂಕು ಪಂಚಾಯತಿ ತಾಲೂಕು.
ಸಾವಿರದ ಇಪ್ಪತ್ತೈದರಂದು ನಾನು ಕರ್ತವ್ಯ ನಿರ್ವಹಿಸ ಎಂದಿನಂತೆ ಗ್ರಾಮ ಪಂಚಾಯತಿ ಕಚೇರಿ ಕರ್ತವ್ಯ ನಿರ್ವಹಿಸ್ತಿರ್ಬೇಕಾದ್ರೆ ಸಮಯ ಸುಮಾರು ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಯೋಗೀಶ್ ವಿ ಅಂದ್ರವರು ನಮ್ಮ ಕಚೇರಿಗೆ ನುಗ್ಗಿ ಏಕಾಏಕಿ ಒಂದು ಎನ್ ಆರ್ ಜಿ ಕಾಮಗಾರಿ ವಿಚಾರವಾಗಿ ನಾನು ಕಂಪ್ಯೂಟರ್ ಮುಂದೆ ಕೂತಿದ್ದಾಗ ನನ್ನ ಮೇಲೆ ಏಕಾಏಕಿ ತಲೆಗೆ ಮತ್ತು ಇಲ್ಲಿಗೆಲ್ಲ ಹೊಡೆದು ಈ ಭಾಗಕ್ಕೆಲ್ಲ ಹೊಡೆದು ಏಕಾಏಕಿ ಹಲ್ಲೆ ಮಾಡಿದರು. ಅದಾದ ನಂತರ ಅವರು ಹಿಡ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ನಮ್ಮ ಸಿಬ್ಬಂದಿ ಬಿಡಿಸಿದ್ರು. ಹಿಡ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ಮತ್ತೆ ಅವರು ಆಚೆ ಕಡೆ ಹೋಗಿ ತಮ್ಮ ಕಾರಿಂದ ಹಿಂದ್ಗಡೆ ಎಲ್ಲ ಹೊಡೆಯೋಕೆ ಏನಾರು ಆ ಥರ ಹುಡುಕ್ತಾರೆ. ಅವಾಗ ಏನು ಸಿದ್ಧತೆ ತಮ್ಮ ಕಾರಿಂದ ಜಾಕ್ರಾಡನ್ನ ತಗೊಬಂದು ಅಲ್ಲಿಗೆ ಎಲ್ಲರೂ ನೂಕಿ ಮುಂದೆ ಬಂತಿದ್ದಾಗ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ಸತೀಶ್ ಅಂತ ಡಿ ಜೆ ಸತೀಶ್ ಮತ್ತು ನಮ್ಮ ಅಧ್ಯಕ್ಷರ ಪತಿಯವರು ಹಾಗೂ ಗುರು ಅಂತೇಳಿ ನಮ್ಮ ನೆಟಕೆರೆ ಗ್ರಾಮ ಪಂಚಾಯತಿ ಅವರು ಚೋಳಗಾಲದ ಯೋಗೇಶು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಾರೆ. ಇವರಲ್ಲಿ ಕುರಿಕಾಲ್ ಮಂಜುನಾಥ್ ಇವರೆಲ್ಲ ಸೇರಿ ಅವ್ರನ್ನ ತಳ್ಳಿ ತಡೆ ಹಿಡ್ದಿರ್ತಾರೆ. ಇಲ್ಲಾಂದರೆ ಅವರು ನನ್ನ ಮೇಲೆ ಇನ್ನೂ ಜೋರಾಗಿ ಅಟ್ಯಾಕ್ ಮಾಡ್ಬೋದಾಗಿತ್ತು. ಇದು ಜಾಕ್ರಾಡಿಂದ ಜಾಕ್ರಾಡಿಂದ ಹೊಡೆದಿದ್ದೇ ಆಗಿದ್ರೆ ನಮ್ಮ ಪ್ರಾಣ ಹೋಗೋ ಸಂದರ್ಭನೂ ಇತ್ತು ಸರ್. ಈ ಸ ಈ ವಿಚಾರವಾಗಿ ಅವ್ರ ವಿರುದ್ಧ ಸೂಕ್ತ ಕ್ರಮ, ಕಾನೂನು ಕ್ರಮ ಆಗಬೇಕು ಅಂತ ನಾನು ಬಯಸಿ ಈ ಏನು ಈ ಹಲ್ಲೆಗಳು ನಡೆದ ದೃಶ್ಯಾವಳಿಗಳು ಎಲ್ಲವ ನಮ್ಮ ಗ್ರಾಮ ಪಂಚಾಯತಿ ಕಚೇರಿ ಅಳವಡಿಸಿದಂತಹ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಅದನ್ನು ಆಧಾರವಾಗಿ ಇಟ್ಕೊಂಡು ಆರೋಪಿ ವಿರುದ್ಧ ಸೂಕ್ತ ಕ್ರಮ ಆಗಬೇಕು ಅಂತ ನಾನು ಕೇಳಿ ಎಲ್ಲರ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಹಾಗೂ ನಮ್ಮ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ನಮ್ಮ
ಅವರವರ ಮೇಲೆ ಹಲ್ಲೆ ಆಗಿರೋ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂದ್ಬಿಟ್ಟು ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ಮತ್ತು ನೌಕರರ ಸಂಘ ಚನ್ನರಾಯಪಟ್ಟಣ ಘಟಕ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಹಾಗೂ ರಾಷ್ಟ್ರೀಯ ಮಾಜಿ ಸೈನಿಕರ ಸಮನ್ವಯ ಸಮಿತಿ ತಾಲೂಕು ಮಾಜಿ ಸೈನಿಕರ ಸಂಘ ಚನ್ನರಾಯಪಟ್ಟಣರವರು ಆರೋಪಿಯನ್ನು ಬಂಧಿಸಬೇಕು ಅಂತ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಮನವಿಯನ್ನು ಸೂಕ್ತ ಕ್ರಮಕ್ಕಾಗಿ ಸಂಬಂಧಪಟ್ಟ ಆರಕ್ಷಕ ಇಲಾಖೆಗೆ ಕಳಿಸಿಕೊಡ್ಲಾಗ್ತದೆ. ಈ ದ ಏನು ಹಲ್ಲೆ ಆಗಿದೆ. ಅದು ನಿಜಕ್ಕೂ ಖಂಡನೀಯ. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಕೂಡ ಈ ಮೂಲಕ ಮನವಿ ಮಾಡ್ತೀನಿ.
ಚನ್ನರಾಯಪಟ್ಟಣ ತಾಲೂಕಿನ ಬಾಗೂರು ಹೋಬಳಿ ಕೇಂದ್ರದಲ್ಲಿರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಬುಧವಾರದಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತರಾದ ಡಿಎನ್ ನಾಗರಾಜು ಮತ್ತು ಉಪಾಧ್ಯಕ್ಷರಾಗಿ ಗಂಗಾಧರ್ ಅವರು ಅವಿರೋಧವಾಗಿ ಆಯ್ಕೆಗೊಂಡರು. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ದ್ಯಾವೇನಹಳ್ಳಿ ಗ್ರಾಮದ ಡಿಎನ್ ನಾಗರಾಜ್ ಮತ್ತು ದ್ಯಾವನೂರು ಗ್ರಾಮದ ಗಂಗಾಧರ್ ನಾಮಪತ್ರವನ್ನು ಸಲ್ಲಿಸಿದರು. ಇವರಿಬ್ಬರನ್ನ ಹೊರತುಪಡಿಸಿ ಬೇರೆ ಯಾವ ಸದಸ್ಯರು ನಾಮಪತ್ರ ಸಲ್ಲಿಸದೇ ಇದ್ದುದರಿಂದ ಅವಿರೋಧ ಆಯ್ಕೆಯನ್ನು ಚುನಾವಣಾಧಿಕಾರಿಗಳಾದ ಲತಾ ಘೋಷಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಡಿಎನ್ ನಾಗರಾಜ್ ಮಾತನಾಡಿ, ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಬ್ಯಾಂಕಿನ ನಿರ್ದೇಶಕರಾಗಿರುವ ಸಿಎನ್ ಬಾಲಕೃಷ್ಣರವರ ಸಲಹೆ ಸಹಕಾರವನ್ನು ಪಡೆದು ಹೊಸ ರೈತರಿಗೆ ಹಾಗೂ ಈಗ ಪ್ರಸ್ತುತ ಇರುವ ಷೇರುದಾರ ರೈತರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಾಲ ಕೊಡಿಸಲು ಪ್ರಯತ್ನಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ ಬಿಎಚ್ ಶಿವಣ್ಣ, ಚನ್ನಕೇಶವ ಉರ್ಫ್ ಹರೀಶ್, ಮರುವನಹಳ್ಳಿ ಕೃಷ್ಣೇಗೌಡ, ಪದ್ಮ, ಸಾಗರ್, ವಿಜಯ್ ಕುಮಾರ್, ಬಿವಿ ರಂಗಸ್ವಾಮಿ, ಅನ್ನಪೂರ್ಣ, ಬನವಾಸಿ ಸುರೇಶ್, ಬಿಟಿ ರಂಗಸ್ವಾಮಿ, ಬಾಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಿಎನ್ ಕೆಂಪೇಗೌಡ, ಮುಖಂಡರುಗಳಾದ ಓಬಳಾಪುರ ಬಸವರಾಜ್, ದ್ಯಾವೇನಹಳ್ಳಿ ಶಿವಣ್ಣ, ಮರಗೂರು ಅನಿಲ್, ಭುವನಹಳ್ಳಿ ಇಂದ್ರೇಶ್, ಕಾಂತರಾಜು, ತಿಮ್ಲಾಪುರ ಬಸವರಾಜ್, ಮಲ್ಲೇಶ್, ಲಕ್ಷ್ಮಣ್, ಸ್ಟುಡಿಯೋ ರಘು, ತಿಮ್ಮೇಗೌಡ, ಯುವ ಮುಖಂಡ ವರುಣ್, ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಕೃಷಿ ಪತ್ತಿನ ಸಿಬ್ಬಂದಿಗಳಾದ ಬಿಎನ್ ರಮೇಶ್, ರೇಣುಕಾಸ್ವಾಮಿ, ಗಿರಿ, ರೇಖಾ ಸೇರಿದಂತೆ ಇತರರು ಹಾಜರಿದ್ದರು.
ಅಧ್ಯಕ್ಷರಾಗಿ ಅವಿರೋಧವಾಗಿ ನಮ್ಮ ಶಾಸಕರಾದ ಸಿ ಎನ್ ಬಾಲಕೃಷ್ಣ ಅವರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ನಮ್ಮ ನಿರ್ದೇಶಕರ ನೇತೃತ್ವದಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ. ಮತ್ತು ನಮ್ಮ ಈ ಸಹಕಾರಿ ಸಂಸ್ಥೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಬೆಳವಣಿಗೆಯಲ್ಲಿದೆ. ಮತ್ತು ಇನ್ನು ಮುಂದೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಎಲ್ಲ ನಮ್ಮ ಸದಸ್ಯರುಗಳು ಕೂಡಿ ಒಳ್ಳೆ ಸಹಕಾರ ಸಂಘವನ್ನು ಉನ್ನತ ಮಟ್ಟಕ್ಕೆ ಏರಲಿಕ್ಕೆ ಅವಕಾಶ ಮಾಡಿಕೊಂಡು ಒಳ್ಳೆ ಕೆಲಸ ಮಾಡಲಿಕ್ಕೆ ಅನುಕೂಲ ಮಾಡುತ್ತೆ.
ಆದರೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಅಭಿವೃದ್ಧಿ ಶಿವಣ್ಣ ಪ್ರಧಾನ ಶಿವಣ್ಣರ ನೇತೃತ್ವದಲ್ಲಿ ಅಭಿವೃದ್ಧಿ ಹೊಂದಿ ಅವ್ರ ನೇತೃತ್ವದಲ್ಲಿ ಬಿಲ್ಡಿಂಗ್ ಕಟ್ಟಿ ಸುಮಾರು ಹನ್ನೆರಡು ಕೋಟಿ ಸಾಲನ ವಿತರಣೆ ಮಾಡಿದ್ದೀವಿ ಈ ಸೊಸೈಟಿಯಿಂದ ರೈತರಿಗೆ. ಇನ್ನು ಮುಂದೆ ಅದೇ ಇದರಲ್ಲಿ ಮುಂದೆ ಬೆಳೆಸ್ಕೊಂಡು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ತೀವಿ ಅಂತೇಳಿ ಈ ಮೂಲಕ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ವಿಶಾಲ ಚನ್ನರಾಯಪಟ್ಟಣಕ್ಕೆ ಆಧುನಿಕ ಒಳಚರಂಡಿ ವ್ಯವಸ್ಥೆ, ಒಳಚರಂಡಿ ಮಂಡಳಿಗೆ ಅನುಮೋದನೆ, ಕ್ಯಾಬಿನೆಟ್ನಲ್ಲಿ ಒಪ್ಪಿಗೆ ಪಡೆದು ಜಾರಿ. ಇದರಿಂದ ಪಟ್ಟಣದ ನಾಲ್ಕು ದಿಕ್ಕಿನಲ್ಲಿಯೂ ಒಳಚರಂಡಿ ಸಂಸ್ಕರಣೆ ವ್ಯವಸ್ಥಿತ ರೀತಿಯಲ್ಲಿ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಪಟ್ಟಣದ ಅಂಬಿಕಾನಗರದಲ್ಲಿ ನದಿ ಮೂಲದಿಂದ ಕುಡಿಯುವ ನೀರು ಕಲ್ಪಿಸುವ ಯೋಜನೆ ಜಾರಿ ವೇಳೆ ಹೇಳಿಕೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮೇಲೆ ಸದಸ್ಯರಿಂದ ಹಲ್ಲೆ, ಕರ್ತವ್ಯಕ್ಕೆ ಅಡ್ಡಿ ಎಂದು ಆರೋಪಿಸಿ ದೂರು ದಾಖಲು ಮಾಡಿದ ತಾಲೂಕಿನ ಸಾತೇನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಲ್ಲೆಕೋರ ಬಂಧನವಾಗಿಲ್ಲದನ್ನ ಖಂಡಿಸಿ ತಾಲೂಕಿನ ಎಲ್ಲ ಪಿಡಿಒಗಳು ಮತ್ತು ಪಂಚಾಯಿತಿ ಸದಸ್ಯರಿಗೆ ಇಒಗೆ ಮನವಿ ಸಲ್ಲಿಕೆ.
ತಾಲೂಕಿನ ಬಾಗೂರು ಪಿಎಸಿಸಿಎಸ್ಗೆ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತರಾದ ಡಿಎನ್ ಬಸವರಾಜ್ ಮತ್ತು ಉಪಾಧ್ಯಕ್ಷರಾಗಿ ಗಂಗಾಧರ್ ಆಯ್ಕೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಬಾಗೂರು ಹೋಬಳಿ ಜೆಡಿಎಸ್ ಮುಖಂಡರಿಂದ ಅಭಿನಂದನೆ. ಸೊಸೈಟಿಯ ಅಭಿವೃದ್ಧಿಗೆ ಆದ್ಯತೆ ಎಂದ ನೂತನ ಅಧ್ಯಕ್ಷರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.